ನಮ್ಮ ಮಾಜಿ ಸಚಿವರು ಮತ್ತು ನಮ್ಮ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದಂಥ ಹಾಲಪ್ಪನವ್ರದ್ದು ಹುಟ್ಟಿದಬ್ಬ ಇದೆ. ಅದರ ಅಂಗವಾಗಿ ಇವತ್ತು ಎಲ್ಲ ಕಡೆಯೂ ಒಂದು ಮೀಟಿಂಗ್ ಕರೆದಿದ್ದಾರೆ. ಮತ್ತು ಇಲ್ಲಿ ನಮ್ಮ ಭಾಗದಲ್ಲಿ ಈ ಎರಡು ಶಕ್ತಿ ಕೇಂದ್ರದ ಪರವಾಗಿ ನಾವು ಇಲ್ಲೊಂದು ಪ್ರೆಸ್ ಮೀಟ್ ಮಾಡಿ ಒಂದು ಮೀಟಿಂಗ್ ಮಾಡೋಣ ಅಂತ ಇದ್ದೀವಿ. ಏನು ಅಂದರೆ, ಅವ್ರು ಭಾಳ ಅಧಿಕಾರ ಇದ್ದಾಗಲೂ ಅಷ್ಟೇ, ಇಲ್ದಾಗಲೂ ಅಷ್ಟೇ, ಈ ಹುಟ್ಟಿದಬ್ಬ ಇಂಥವನ್ನೆಲ್ಲ ಭಾಳ ವಿಜೃಂಭಣೆ ಆಗಲಿ ಅಥವಾ ಅದಕ್ಕೆ ಭಾಳ ಆಡಂಬರ ಮಾಡೋದಾಗಲಿ ಆ ಥರದ್ದು ಯಾವತ್ತೂ ಮಾಡಿದಾರಲ್ಲ. ಮತ್ತು ಅದನ್ನು ಅವ್ರಿಗೆ ಅದು ಇಷ್ಟನೂ ಆಗಲ್ಲ. ಆ ಕಾರಣಕ್ಕೋಸ್ಕರ ಈಗಲೂ ನಮಗೆ ಗೊತ್ತಿಲ್ಲ, ಅವರು ಬೆಂಗಳೂರಲ್ಲೇ ಇದ್ದಾರೆ. ನಮಗೆ ಅವರು ನಿನ್ನೆ ತನಕ ಗೊತ್ತಿಲ್ಲ. ನಂಗೆ ನಿನ್ನೆ ನಮ್ಮ ತಾಲೂಕಿನ ಕಮಿಟಿಯವರಿಲ್ಲ ಹಿಂಗೆ ಹುಟ್ಟಿದಬ್ಬ ಐತೆ, ಅದಕ್ಕೇನೋ ಒಂದು ಮೀಟಿಂಗ್ ಕರೆಯೋಣ ಅಂತ ಹೇಳಿದ ಮೇಲೆ ಗೊತ್ತಾಯಿತು. ಯಾಕಂದರೆ ಅವರಂತೂ ಯಾರಿಗೂ ಗಮನಕ್ಕೂ ತರಲ್ಲ. ಅವರು ಯಾರು ಹೋಗಿ ಅವತ್ತಿನ ದಿವಸ ಹೋಗಿ ಯಾರು ವಿಶ್ ಮಾಡಿದ್ರೆ ಹೌದಾ ಅಂತ ಖುಷಿ ಪಡ್ತಾರೆ. ಅಷ್ಟು ಬಿಟ್ಟರೆ ಹುಟ್ಟಿದಬ್ಬಕ್ಕೋಸ್ಕರನೇ ಎಲ್ಲೋ ಒಂದು ಕಡೆ ಭಾಳ ಆಡಂಬರ ಮಾಡೋದು ಅಥವಾ ನಮಗೆ ಇದೇ ರೀತಿ ಆಗಬೇಕು ಅನ್ನೋದು ಇದಿಲ್ಲ. ಏನಿದ್ರು ಕೆಲಸ, ಅಭಿವೃದ್ಧಿ ಕ್ಷೇತ್ರದ ಬಗ್ಗೆ ಯಾವಾಗಲೂ ಚಿಂತನೆ ಮಾಡ್ಕೊಂಡು ಬಂದಂಥ ಅಂಥ ಒಬ್ಬ ನಾಯಕರಿಗೆ ಇವತ್ತು ನಮ್ಮ ಈ ಎರಡು ಶಕ್ತಿ ಕೇಂದ್ರ ಪರವಾಗಿ ನಾವೇನು ಮಾಡಿದ್ವಿ ಅಂದರೆ, ಒಂದು 7ನೇ ತಾರೀಕು ಬೆಳಗ್ಗೆ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಮತ್ತು ಅವರ ಅಭಿಮಾನಿಗಳು ಸೇರಿ ಇಲ್ಲಿ ರಂಗನಾಥ ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡಿ ಅವರಿಗೊಂದು ಆಯಸ್ಸು ಆರೋಗ್ಯವನ್ನು ಕೊಡಲಿ ಅಂತ ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ, ಮತ್ತು ಈ ಕ್ಷೇತ್ರದ ಸಾರ್ವಜನಿಕ ಸೇವೆ ಮತ್ತೊಂದು ಇನ್ನೂ ಹೆಚ್ಚಿಗೆ ಮಾಡುವಂಥ ಶಕ್ತಿ ಕೊಡಲಿ ಅಂತೇಳಿ ಒಂದು ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ, ನಂತರ ಅವರ ಹುಟ್ಟಿದಬ್ಬದ ಪ್ರಯುಕ್ತ ನಾವೀಗಾಗಲೇ ಪ್ರಮುಖರೆಲ್ಲ ಮಾತಾಡಿದ್ವಿ. ಒಂದು ರಾಮಚಂದ್ರಪುರ ಮಠಕ್ಕೆ ಒಂದು ಲೋಡು ಹುಲ್ಲು ಗೋಶಾಲೆಗೆ, ಅಲ್ಲಿಂದ ಗರ್ತಿಕೆರೆ ನಮ್ಮ ನಾರಾಯಣಗುರು ಸಂಸ್ಥಾನ ಮಠಕ್ಕೆ ಒಂದು ಲೋಡು ಗೋಶಾಲೆ ಹುಲ್ಲು, ಮತ್ತು ಮೂಲೆಗದ್ದೆ ಮಠಕ್ಕೆ ಒಂದು ಗೋಶಾಲೆ ಒಂದು ಲೋಡ್ ಹುಲ್ಲು ಕಳಿಸ್ಬೇಕು ಅಂತ ಈ ಭಾಗದಿಂದ ಮಾಡಿದ್ರು. ಆ ನಿಟ್ಟಿನಲ್ಲೇ ಸಾಗರದಲ್ಲಿ ಈಗಾಗಲೇ ಒಂದು ಬ್ಲಡ್ ಕ್ಯಾಂಪ್ ಮಾಡಬೇಕು ಅಂತ ಮಾಡಿದ್ದಾರೆ ಅವತ್ತಿನ ದಿವಸ. ಮತ್ತು ರಿಪ್ಪನ್ಪೇಟೆಯಲ್ಲೂ ಅದೇ ರೀತಿಯಲ್ಲಿ ಸಾರ್ವಜನಿಕರಿಗೆ ಒಂದು ಸಮಾಜಕ್ಕೆ ಅನುಕೂಲ ಆಗೋಂಥ ಒಂದು ಕಾರ್ಯ ಮಾಡಬೇಕು ಅಂತ ಅವರು ಸಹ ಚರ್ಚೆ ಮಾಡಿದ್ದಾರೆ. ಮತ್ತು ಹೊಸನಗರದಲ್ಲೂ ಸಹ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಅವರ ತತ್ವ ಸಿದ್ಧಾಂತದ ಆಧಾರದ ಮೇಲೆ ಅವರ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡೋಕ್ಕೆ ಅವರ ಅಭಿಮಾನಿಗಳು ಮತ್ತು ಕೆಲವು ನಮ್ಮ ಪಕ್ಷದ ಮುಖಂಡರುಗಳ ಸಹ ಚಿಂತನೆ ಮಾಡಿದರು. ಅವ್ರು ಯಾಕೆಂದರೆ ಬಂಗಾರಪ್ಪನವರು ಮತ್ತು ಯಡಿಯೂರಪ್ಪನವರು, ಕಾಗೋಡು ತಿಮ್ಮಪ್ಪನಂತಹ ತತ್ವ ಸಿದ್ಧಾಂತದ ಆಧಾರದ ಮೇಲೆ ಅದನ್ನು ರೂಢಿಸ್ಕೊಂಡು ಬಂದಂಥದ್ದು. ಅದು ಯಾವುದೇ ಒಂದು ಮಾಡೋದಾಗಲೂ ಸಹ ಎಲ್ಲೋ ಒಂದು ಕಡೆ ನಾಲ್ಕು ಜನರಿಗೆ ಅನುಕೂಲ ಆಗಬೇಕು, ಸಮಾಜಕ್ಕೆ ಅನುಕೂಲ ಆಗಬೇಕು ಅಂತ ಯೋಜನೆ ಮಾಡಿ ಬಂದಂಥದ್ದು. ಆ ದೃಷ್ಟಿಯಿಂದ ಅವ್ರಿಗೆ ನಾವು ಅವರು ಹುಟ್ಟಿದಬ್ಬದ ಪ್ರಯುಕ್ತ ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಮುಂದಿನ ಈಗ 7ನೇ ತಾರೀಕು ಅವ್ರಿಗೆ ಬೆಂಗಳೂರಿಂದ ಬರ್ತೀನಿ ಅಂತ ಹೇಳಿದ್ದಾರೆ. ನಾವೆಲ್ಲ ಹೋಗಿ ಸಾಗರ ಅವ್ರಿಗೆ ವಿಶ್ ಮಾಡಿ ಬಂದು ಆನಂತರ ನಾವು ಇಲ್ಲಿ ಬಂದು ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡಿ ಮುಂದಿನ ಕಾರ್ಯಗಳನ್ನು ಮಾಡ್ತೀವಿ.
Banner posters, banner post.
ಇದು ಸಹ ಅತಿಯಾಗಿ ಫ್ಲೆಕ್ಸಿ ಹಾಕೋದಾಗಲಿ, ನಿಮ್ಮ ಅಭಿಮಾನ ಇರ್ಬೋದು, ಆದರೆ ಫ್ಲೆಕ್ಸಿ ಹಾಕೋದಾಗಲಿ ಸಾರ್ವಜನಿಕರಿಗೆ ತೊಂದರೆ ಆಗಂಗೆ ಆ ನಿಟ್ಟಿನಲ್ಲಿ ನೀವು ಯಾವುದೇ ರೀತಿಯಲ್ಲಿ ನಡ್ಕೊಳ್ಬಾರ್ದು. ನನ್ನ ಹುಟ್ಟಿದಬ್ಬ ನೀವೇನಾದ್ರು ಅಭಿಮಾನ ಇದ್ದರೆ ಆಚರಣೆ ಮಾಡಿದ್ರೆ ಈ ರೀತಿಯ ಸಾಮಾಜಿಕವಾಗಿ ಅನುಕೂಲ ಆಗೋಂಥ ಕೆಲಸ ಕಾರ್ಯಗಳನ್ನು ಮಾಡಿರಿ ಅಂತ ಅವ್ರ ಸೂಚನೆ ಸಮೇತ ಕೊಟ್ಟಿದ್ದಾರೆ. ಮತ್ತು ಹಿಂದೂ ಸಹ ಅದೇ ರೀತಿ ಕೊಟ್ಟಂಥವ್ರು. ಅಧಿಕಾರ ಇದ್ದಾಗಲೂ ಸಹ ಅವರು ಸರಳವಾಗಿ ಆಚರಣೆ ಮಾಡ್ಕೊಂಡಂತಾರೆ ಹುಟ್ಟಿದಬ್ಬನ. ಅಭಿಮಾನಿಗಳು ಏನೇ ಕುಣಿದ್ರು ಅವರು ಅದನ್ನು ನಿಯಂತ್ರಣ ಮಾಡಿ ಹುಟ್ಟಿದಬ್ಬ ಆಚರಣೆ ಮಾಡ್ಕೊಂಡು ಬಂದಂಥವ್ರು. ಆ ನಿಟ್ಟಿನಲ್ಲಿ ಅದಕ್ಕೋಸ್ಕರ ಅವರಿಗೂ ಸಹ ಎಲ್ಲೋ ಒಂದು ಕಡೆ ಆ ಹುಟ್ಟಿದಬ್ಬ ಆಚರಣೆ ಮಾಡೋಕೆ ಅವ್ರ ಮನಸ್ಸಿಗೆ ತೃಪ್ತಿ ಆಗ್ಬೇಕಲ್ಲ, ಆ ಕಾರಣಕ್ಕೋಸ್ಕರ ನಾವೆಲ್ಲ ಚಿಂತನೆ ಮಾಡಿ ಈ ರೀತಿ ಮಾಡಿದ್ದೀವಿ. ಒಂದು ಕಡೆ ಅವರಿಗೆ ನಾವು ಈ ರೀತಿಯ ಚಿಂತನೆ ಇರೋದಕ್ಕೋಸ್ಕರ ಎಲ್ಲೋ ಒಂದು ಕಡೆ ನಮಗೆ ಇಂಥ ನಾಯಕರು ಸದ್ಯ ಇವತ್ತಿನ ಇದರಲ್ಲಿ ಇದಾರಲ್ಲ ಅಂತೇಳಿ ನಮಗೆಲ್ಲೋ ಒಂದು ಕಡೆ ಭಾಳ ಹೆಮ್ಮೆನೂ ಇದೆ ಅಂತ ನಾಯಕರ ಜೊತೆ ನಾವಿದ್ದೀವಿ ಅಂತೇಳಿ, ಮತ್ತು ನಮ್ಮ ಕ್ಷೇತ್ರದಲ್ಲಿ ಅಂಥ ನಾಯಕರು ಇದಾರೆ ಅಂತ ನಮಗೆ ಹೆಮ್ಮೆನೂ ಇದೆ. ಯಾಕೆಂದರೆ ಹಿಂದೆ ಈಗ ಮೊನ್ನೆ ಯಡಿಯೂರಪ್ಪನವರು ಹುಟ್ಟಿದ ಹಬ್ಬನೂ ಆಯಿತು. ಅವರು ಅಷ್ಟೇ ಸರಳವಾಗಿ ಎಲ್ಲೋ ಒಂದು ಕಡೆ ಸಮಾಜಕ್ಕೆ ಅನುಕೂಲ ಆಗಿ ಮಾಡಿದ್ರು. ನಾವು ಹಿಂದೆ ಕಾಗೋಡು ತಿಮ್ಮಪ್ಪನವ್ರ ಜೊತೆಗಿದ್ದು, ಕಾಗೋಡು ತಿಮ್ಮಪ್ಪನವರು ಸಹ ಇದ್ದಾಗ ಅವರಿಗೆ ಬೆಳಿಗ್ಗೆ ಹಿಂದಿನ ದಿವಸ ಹೇಳ್ಬೇಕಾಯ್ತು, ನಾಳೆ ನಿಮ್ಮ ಬರ್ತಡೇ ಐತಿ, ರೆಡಿ ಇರಬೇಕು ಅಂತ. ಆ ನಿಟ್ಟಿನಲ್ಲಿ ಅವ್ರವ್ರ ಅಭಿಮಾನಿಗಳು ಸ್ವಲ್ಪ ಎಲ್ಲೋ ಫ್ಲೆಕ್ಸಿ ಹಾಕೋರು, ಅವ್ರ ಅಭಿಮಾನಕ್ಕೆ ಬ್ಲಡ್ ಕ್ಯಾಂಪ್ ಮಾಡೋರು, ಈ ರೀತಿ ಎಲ್ಲ ಆಗೋರು. ಆ ನಿಟ್ಟಿನಲ್ಲಿ ಇವತ್ತು ಅದೇ ರೀತಿ ಹೆಜ್ಜೆಯಲ್ಲಿ ನಮ್ಮ ನಾಯಕರು ಸಹ ಒಂದು ರೂಢಿಸಿ ಬಂದಿದ್ದಾರೆ, ಅದನ್ನು ಫಾಲೋ ಮಾಡ್ಕೊಂಡು. ಹಾಗಾಗಿ ಈ ರೀತಿಯ ಒಂದು ಆಚರಣೆ ನಾವು ಮಾಡೋಕ್ಕಂತ ತೀರ್ಮಾನ ಮಾಡಿದ್ವಿ. ಇನ್ನು ಈಗ ಮೊನ್ನೆ ಎಲ್ಲ ಈಗ.